Kashmir ಭೂಮಿ ಮೇಲಿನ ಸ್ವರ್ಗ, ಅಲ್ಲಿ ವಿದ್ಯಾಭ್ಯಾಸ ಮಾಡೋಕೆ ಕನ್ನಡಿಗರು ಹೋಗ್ತಾರೆ. ಆದರೆ ಓದಲು ಹೋದ ವಿದ್ಯಾರ್ಥಿಗಳು ಯುದ್ಧದ ಕಾರ್ಮೋಡದ ಮಧ್ಯೆ ಸಿಲುಕಿದ್ರು. HD ಕುಮಾರಸ್ವಾಮಿಯವರ ನೆರವಿನಿಂದ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ.
ಜಮ್ಮು ಕಾಶ್ಮೀರದ ಕರಾಳತೆ ಬಿಚ್ಚಿಟ್ಟ ಸ್ಟೂಡೆಂಟ್ಸ್ ನಿಖಿಲ್ ಕುಮಾರಸ್ವಾಮಿಗೆ ಸ್ಟೂಡೆಂಟ್ಸ್ ಧನ್ಯವಾದ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ ನಂತರ ಜಮ್ಮು ಕಾಶ್ಮೀರದಲ್ಲಿ ಬೂದಿ ಮುಚ್ಚಿದ ಕೆಂಡದಂತೆ ವಾತಾವರಣ ಸೃಷ್ಟಿಯಾಗಿತ್ತು. ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿದ್ರು. ಶ್ರೀನಗರದಲ್ಲಿ ಕರ್ನಾಟಕದಿಂದ ಸ್ಟಡೀಸ್ಗೆ ಹೋಗಿದ್ದ ವಿದ್ಯಾರ್ಥಿಗಳಿಗೆ ಕ್ಷಣ ಕ್ಷಣಕ್ಕೂ ಆತಂಕ ಹೆಚ್ಚಾಗಿತ್ತು. ಯುದ್ಧದ ಮಧ್ಯೆ ತಾಯ್ನಾಡಿಗೆ ಹೇಗೆ ಹೋಗೋದು ಅನ್ನೋದೇ ಚಿಂತೆಯಾಗಿತ್ತು. ಇವರ ನೆರವಿಗೆ ಬಂದಿದ್ದೇ ಕೇಂದ್ರ ಸಚಿವ ಕುಮಾರಸ್ವಾಮಿ ಹಾಗೂ ನಿಖಿಲ್ ಕುಮಾರಸ್ವಾಮಿ.
ನಾವು PG sericulture ಮತ್ತೆ PG agriculture sir ಎಲ್ಲರೂ ಇದ್ದಾರೆ ಸರ್ ಇಲ್ಲಿ.
ಹಾಂ, ಕೇಳಿದೆ ಯೂನಿವರ್ಸಿಟಿ ತುಂಬ ಚೆನ್ನಾಗಿದೆ ಎಜುಕೇಷನು ಅಂತ.
ಹಾಂ ಸರ್, ಪೂರ್ತಿ ಅವರೆಲ್ಲ ನಮ್ಮ ಜೊತೆ ಇರೋರು.
ಓಹೋ, ಹಲೋ ಹಲೋ, ಹಾಯ್ ಪಾ, ನಮಸ್ತೆ ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ ಎಲ್ಲ?
ಇನ್ನೊಂದಷ್ಟು ಜನ ಹಿಂದೆಗಡೆ ಕೂತಿದ್ದಾರೆ ಸರ್. ಚೆನ್ನಾಗಿದ್ದೀರಾ?
ನಮಸ್ತೆಪ್ಪ. ಹಾಂ, ಅದಕ್ಕೆ ನೆನ್ನೆ ವಿಷಯ ಗೊತ್ತಾಯ್ತಪ್ಪ ಹರ್ಷಿತ್, ಎಲ್ಲ ತಂದೆಯವ್ರಿಗೆ ಇಮ್ಮಿಡಿಯೇಟ್ಲಿ ಹೇಳಿ.
ಹಾಂ ಸರ್. ಹಾಂ ಸರ್.
ಕಳೆದ ಒಂದು ವರ್ಷ ಹಾಗೂ 6 ತಿಂಗಳಿಂದ ಕೆಲ ವಿದ್ಯಾರ್ಥಿಗಳು ಶ್ರೀನಗರದಲ್ಲಿ ವಿದ್ಯಾಭ್ಯಾಸ ಮಾಡಿಕೊಂಡಿದ್ರು. ಯುದ್ಧ ಶುರುವಾಗ್ತಿದ್ದಂತೆ ಅಲ್ಲಿನ ವಾಸ್ತವ ಸ್ಥಿತಿಯನ್ನ ವಿದ್ಯಾರ್ಥಿಗಳು ಪೋಷಕರಿಗೆ ತಿಳಿಸಿದ್ದಾರೆ. ಚನ್ನಪಟ್ಟಣದ ವಿದ್ಯಾರ್ಥಿ ಹರ್ಷಿತ್ ತಂದೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸಂಪರ್ಕ ಮಾಡಿದ್ದಾರೆ. ನಿಖಿಲ್ ಹಾಗೂ ಕುಮಾರಸ್ವಾಮಿ ಅವರು ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರು. ಅಧಿಕಾರಿಗಳು ಮತ್ತು ನಿಖಿಲ್ ಸಂಪರ್ಕ ಮಾಡಿ ವಿದ್ಯಾರ್ಥಿಗಳನ್ನ ಸೇಫ್ ಆಗಿ ಬೆಂಗಳೂರಿಗೆ ಕರೆಸಿದ್ದಾರೆ.
ಆಲ್ರೆಡಿ ನ್ಯೂಸ್ ನೋಡಿದ್ರು, ಅವ್ರೇನು ಕೇಳಿಲ್ಲ ಸರ್ ಅದ್ರ ಬಗ್ಗೆ, ಪಹಲ್ಗಾಮ್ ಅಟ್ಯಾಕ್ ಬಗ್ಗೆ.
ಹ್ಞೂ
ಆಮೇಲೆ ಮತ್ತೆ ಮರುದಿನ ಕಾಲ್ ಮಾಡಿದ್ರು ಸರ್ ಅವರೇ, ಇಲ್ಲ ಪಹಲ್ಗಾಮ್ ಅಟ್ಯಾಕ್ ಆಗೈತ್ಲಾ ಅದಕ್ಕೆ ಅಂಥೇಳಿ ನಮ್ಮವ್ವ ಅಳಕ್ಕೆ ಚಾಲು ಮಾಡಿದ್ಲು ಸರ್ ಅವಾಗೆ.
ಹ್ಞೂ ಅಯ್ಯಯ್ಯೋ, ಹಾಂ.
ಅಂಟ್ಲೆ ಅದರಲ್ಲಿ ಮೇನ್ ಟಾರ್ಗೆಟ್ ಮಾಡಿದ್ದಂತಂದ್ರೆ ಬಾಯ್ಸ್ಗೆ ಟಾರ್ಗೆಟ್ ಮಾಡಿದ್ರು ಸರ್ ಅವರು.
ಹ್ಞೂ, ಹೌದು.
ಎಲ್ಲ ಬಾಯ್ಸ್ಗೆ, ಎಲ್ಲರೂ ಬಾಯ್ಸ್ಗೆ ಟಾರ್ಗೆಟ್ ಮಾಡಿದ್ರು ಸರ್.
ಹ್ಞೂ.
ಅದ್ರ ಸಂಬಂಧ ನಮ್ಮವ್ವ ಭಾಳ ಅಳ್ತಿದ್ರು ಸರ್.
ಕಾಶ್ಮೀರದಿಂದ ಬಂದ ವಿದ್ಯಾರ್ಥಿಗಳು ನಿಖಿಲ್ ಕುಮಾರಸ್ವಾಮಿ ಅವರನ್ನ ವಿಡಿಯೋ ಕಾಲ್ ಮೂಲಕ ಭೇಟಿಯಾಗಿದ್ದಾರೆ. ನಿರಂತರ ಸಂಪರ್ಕ ಹೊಂದಿದ್ದ ನಿಖಿಲ್ಗೆ ಧನ್ಯವಾದಗಳನ್ನ ವಿದ್ಯಾರ್ಥಿಗಳು ಹೇಳಿದ್ದಾರೆ. ಯುದ್ಧದ ಕಾರ್ಮೋಡದ ನಡುವೆ ತಮ್ಮ ಮಕ್ಕಳು ಸೇಫ್ ಆಗಿ ಬೆಂಗಳೂರಿಗೆ ಬಂದಿದ್ದಕ್ಕೆ ಕುಟುಂಬಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ. Durgesh Naik, political bureau, Guarantee News, Bengaluru.